ಬೆಳಗಿನ ಹೊತ್ತಿನಲ್ಲಿ ನದಿ ತೀರದ ಹಸಿರು ಕಾಡಿನ ಅಂಚಿನಲ್ಲಿ ಒಂದು ಚಿಕ್ಕ ಬಣ್ಣದ ಹಕ್ಕಿ ಮರದ ಕೊಂಬೆಯಲ್ಲಿ ಕುಳಿತು ಮಧುರವಾಗಿ ಹಾಡುತ್ತಿತ್ತು. ಕೆಳಗಡೆ ಹುಲ್ಲಿನ ಮೆಟ್ಟಿಲಿನಲ್ಲಿ ಒಂದು ಚಿಕ್ಕ ಕಂದು ಇರುವೆ ಆಹಾರ ಹುಡುಕುತ್ತಾ ನಡೆಯುತ್ತಿತ್ತು. ಹಕ್ಕಿ ಕೆಳಗೆ ನೋಡಿತು. ಇರುವೆ ಮೇಲೆ ನಗುತ್ತಾ, ಹಲೋ ಸ್ನೇಹಿತ ಎಂದಿತು. ಇರುವೆಯು ಮೇಲೆ ನೋಡಿತು, ಕಣ್ಣು ಮಿಟುಕಿಸುತ್ತಾ, ಹಲೋ ಹಕ್ಕಿಯಕ್ಕ ಎಂದಿತು.
ಅದೇ ದಿನದ ಮಧ್ಯಾಹ್ನ ಇರುವೆ ನದಿಯ ಅಂಚಿನಲ್ಲಿ ನೀರು ಕುಡಿಯಲು ಹತ್ತಿರ ಹೋದಾಗ ಕಾಲು ಜಾರಿ ನೇರವಾಗಿ ನೀರಿನೊಳಗೆ ಬಿತ್ತು. ಬಲವಾದ ಹೊಳೆ ಅವಳನ್ನು ಎಳೆದುಕೊಂಡು ಹೋಗಲು ಶುರು ಮಾಡಿತು. ಭಯದಿಂದ ಕಣ್ಣು ದೊಡ್ಡದಾಗಿ ಇರುವೆ ಎಷ್ಟೋ ಕಷ್ಟಪಟ್ಟು ತೇಲುತ್ತಾ ಎಲೆ ಹಿಡಿದುಕೊಂಡಿತು. ಮೇಲಿಂದ ಹಕ್ಕಿ ಹಾರುತ್ತಾ, ಓ ಕಾದು, ನಾನು ಬರುತ್ತೀನಿ ಎಂದು ಕೂಗಿತು. ಹಕ್ಕಿ ತನ್ನ ಚುಂಚಿನಿಂದ ಒಂದು ದೊಡ್ಡ ಎಲೆ ಹಿಡಿದು ನೀರಿನೊಳಗೆ ಬಿಟ್ಟಿತು. ಇರುವೆ ಅದಕ್ಕೆ ಏರಿ ಸುರಕ್ಷಿತವಾಗಿ ತೀರಕ್ಕೆ ತಲುಪಿತು. ಇಬ್ಬರೂ ಒಟ್ಟಿಗೆ ನಿಟ್ಟುಸಿರು ಬಿಡುತ್ತಾ ಒಬ್ಬರನ್ನೊಬ್ಬರು ನೋಡಿ ನಗುತ್ತಿದ್ದರು. ಹಕ್ಕಿ ಹೇಳಿತು, ನೀನು ಚೆನ್ನಾಗಿದ್ದೀಯಾ ಅಲ್ವಾ? ಇರುವೆ ಕೃತಜ್ಞತೆಯಿಂದ ತಲೆಯಾಡಿತು. ಕೆಲವು ದಿನಗಳ ನಂತರ ಹಕ್ಕಿ ನೆಲದ ಮೇಲೆ ಆಹಾರ ಹುಡುಕುತ್ತಿದ್ದಾಗ ಅಡ್ಡಬಿದ್ದ ಹೂವಿನ ಹಿಂದೆ ಬಿದ್ದಿದ್ದ ಬೇಟೆಗಾರನ ಜಾಲದಲ್ಲಿ ಸಿಕ್ಕಿಬಿದ್ದಿತು. ಅದು ಹಾರಲು ಪ್ರಯತ್ನಿಸಿತು, ಆದರೆ ರೇಷ್ಮೆಯ ಹಗ್ಗ ಬಿಗಿಯಾಗಿ ಹಿಡಿದಿತ್ತು. ಹಕ್ಕಿ ತಲೆ ಕೆಳಗೆ ಮಾಡಿ ಸಹಾಯಕ್ಕಾಗಿ ಕೂಗಿತು. ದೂರದಿಂದ ನೋಡುತ್ತಿದ್ದ ಇರುವೆ ತನ್ನ ಸ್ನೇಹಿತ ಸಿಕ್ಕಿಹಾಕಿಕೊಂಡಿರುವುದನ್ನು ಕಂಡು ತಕ್ಷಣ ಓಡಿತು. ಬೇಟೆಗಾರ ಹಕ್ಕಿಯ ಕಡೆ ನಡೆಯುತ್ತಿದ್ದನು. ಇರುವೆ ಚುರುಕಾಗಿ ಅವನ ಪಾದದ ಬಳಿ ಹತ್ತಿ ತನ್ನ ತೀಕ್ಷ್ಣವಾದ ದವಡೆಯಿಂದ ಗಟ್ಟಿಯಾಗಿ ಕಚ್ಚಿತು. ಬೇಟೆಗಾರ ಅಯ್ಯೋ ಎಂದು ಅಚ್ಚರಿಯಿಂದ ಕಾಲು ಎತ್ತಿದನು. ನೋವಿನಿಂದ ಹಿಂದೆ ಸರಿದನು. ಬೇಟೆಗಾರ ತಾತ್ಕಾಲಿಕವಾಗಿ ಗಾಬರಿಯಿಂದ ತಲೆ ತಿರುಗಿಸಿದಾಗ ಹಕ್ಕಿ ತನ್ನ ಚುಂಚಿನಿಂದ ಜಾಲವನ್ನು ಕತ್ತರಿಸಿ ಹೊರಬಂತು. ಅದು ಹಾರುತ್ತಾ ಇರುವೆಯ ಹತ್ತಿರ ಬಂದು ಸಂತೋಷದಿಂದ ಕೂಗಿ, ನೀನು ನನ್ನ ಜೀವ ಉಳಿಸಿದ್ದೀಯಾ ಎಂದಿತು. ಇರುವೆ ಕೈಗಳನ್ನು ಮೇಲಕ್ಕೆ ಎತ್ತಿ ಹರ್ಷದಿಂದ ಹಾರಾಡಿತು. ಸಂಜೆಯ ಹೊತ್ತಿನಲ್ಲಿ ಹಕ್ಕಿ ಮರದ ಕೊಂಬೆಯ ಮೇಲೆ ಕುಳಿತು ಇರುವೆ ಕೆಳಗೆ ನಿಂತು ಇಬ್ಬರೂ ಮಾತುಕತೆ ನಡೆಸಿದರು. ಹಕ್ಕಿ ಹೇಳಿತು, ಒಬ್ಬರೊಬ್ಬರಿಗೆ ಸಹಾಯ ಮಾಡುವುದು ಎಷ್ಟು ಮಹತ್ವದ್ದೋ ಇಂದು ನಾವು ಕಂಡುಕೊಂಡೆವು. ಇರುವೆಯು ಹೇಳಿತು, ಹೌದು, ಸ್ನೇಹ ಯಾವ ತೊಂದರೆಯನ್ನೂ ತಡೆಯಬಹುದು. ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.